ಎನ್ನುವರಯ್ಯ, ಬೇಡುವ ಜಂಗಮ ಬಂದರೆ ಮುಂದೆ ಹೋಗು ಎನ್ನುವರಯ್ಯ. ಇದನ್ನೆಲ್ಲ ನೀವು, ಯಾಕಂದ್ರೆ ಇದು ಸತ್ಯ, ಇಂಥವು ಹಲವಾರು ಇದಾವೆ. ಈ ಒಂದು ವೈದಿಕ ಪರಂಪರೆ ಶಾಹಿ ನಮ್ಮಲ್ಲಿ ಏನು ಆಳ್ತಾ ಇದೆ, ಅದರಲ್ಲಿ ಹೋಗ್ಬಿಟ್ರೆ ಪುರಾಣ ಪುಣ್ಯ ಕಥೆಗಳು, ಆ ದೇವರು ಅಲ್ಲಿ ಬಂದ, ಇಲ್ಲಿ ಪ್ರತ್ಯಕ್ಷ ಆದ, ಹಿಂಗಾದ, it is endless. Endless ಅಂದ್ರೆ ನಿಮ್ಮ ಧರ್ಮನ ನೀವು ಬಿಟ್ಟು ಇದನ್ ಮಾಡ್ರಿ ಅಂತ ನಾನು ಹೇಳುವಂತ ನಾನಲ್ಲ. ಇವತ್ತೇನ್ ಬಸವಣ್ಣವ್ರು ಕೊಟ್ಟಿದ್ದಾರೆ ಸರಳದಲ್ಲಿ, ಈ ಕಾಯಕವೇ ಕೈಲಾಸ, ಒಂದೇ ಸಾಲಲ್ಲಿದೆ. ಅದಕ್ಕೆ ಅರ್ಥ, ಅದಕ್ಕೆ ಎಂಡೇ ಇಲ್ಲ. ದಯವೇ ಧರ್ಮದ ಮೂಲವೇ, ಒಂದೇ ಸಾಲಿನ ಎಲ್ಲ, but endless, meaning is endless. ಇವತ್ತು ನಾನು ಬಹಳ ಖುಷಿ ಏನಾಗಿದೆ ಅಂದ್ರೆ, ಈ ನಮ್ಮ ದೇಶ, ನಮ್ಮ ಸಂವಿಧಾನ ಮಹಿಳೆಯರಿಗೆ 50% ರಿಸರ್ವೇಶನ್ ಮಾಡ್ಬೇಕಂತ ಇದ್ದಾರೆ. ಇಲ್ಲಿ ನೋಡಿದ್ರೆ 80% ಇದ್ದೀರಿ ನೀವು. ಅದು ಬಹಳ ಖುಷಿ ಆಗ್ಯದ. ಏನ್ ನಮ್ ರಿಸರ್ವೇಶನ್ ಕಸ್ಕೊಂಡ್ಬಿಟ್ಟಿದ್ರ ಅಂತ ಭಯ ಆಗ್ತೈತದ. ಬಟ್ ಸಂತೋಷ ಏನಂದ್ರೆ, ಎಷ್ಟು ಮಹಿಳೆಯರು ಈ ಮೌಢ್ಯತೆಯಿಂದ ಹೊರಗೆ ಬರ್ತೀರಿ ನಿಮ್ಮ, ಯಾಕಂದ್ರೆ ತೊಟ್ಟಿಲನ್ನು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದಂತ ಹೇಳ್ಯಾರ. ಇದು not a joke, it is an history, it is an power. The woman has the power. ನಿಮ್ಮಲ್ಲಿ ಆ ಶಕ್ತಿ ಇದೆ. ಯಾವತ್ತು ಮಾನಸಿಕವಾಗಿ ನೀವು, ನಾನು ಬಡವರಿದ್ದೀವಿ, ಗುಡಿಸಲಲ್ಲಿದ್ದೀವಿ, ನನಗೆ ಅದರ ಕೊರತೆ ಇದೆ, ಆ ಹುಡುಗಿ ಆ ತರ ಡ್ರೆಸ್ ಹಾಕೊಂಡ್ ಬರ್ತಾಳ, ಆ ಕಾರಲ್ಲಿ ಬರ್ತಾಳ, ನೆವರ್ ಥಿಂಕ್ that. ನಿಮ್ಮ ಬುದ್ಧವಂಸರ ಹೇಳ್ತಾನೆ, ಅದೊಂದು ಸಾಲಿನಲ್ಲಿ ನೀವು ಅರ್ಥ ಮಾಡ್ಕೊಂತೀರಿ ಅಂತ ನನ್ನ ಭಾವನೆ. ಬುದ್ಧಗ ವಯಸ್ಸಾಗ್ತದೆ, ಅವರು ಈ ಭೂಮಿನ ತ್ಯಜಿಸ್ಬೇಕಂತ ಆಗ್ತದೆ. ಅವಾಗ ಆನಂದ್ ಅಂತವರಲ್ಲಿ ಒಬ್ಬ ಶಿಷ್ಯ ಇರ್ತಾನೆ, ಕರೀತಾರೆ, ಆನಂದ ನಾನು ಇನ್ನು ಭೂಮಿಯನ್ನ ತ್ಯಜಿಸ್ತೀನಿ ಅಂತ ಹೇಳಿದಾಗ ಗಾಬರಿ ಆಗ್ಬಿಡ್ತಾನೆ ಆನಂದ್ ಶಿಷ್ಯ. ಗಾಬರಿ ಆಗಿ ಬುದ್ಧ ಕೇಳ್ತಾನೆ, ಏನ್ರಿ ಗುರುಗಳೇ ನೀವು ಹೋಗ್ಬಿಟ್ರೆ ನಾನು ಹೆಂಗ್ ಬದುಕ್ಲಿ, ಮುಂದೆ ನನಗೆ ದಾರಿ ತೋರಿಸೋರು ಯಾರು? ಅವಾಗ ಬುದ್ಧ ಹೇಳ್ತಾನೆ, ಯಾರ ಜೊತೆಗೆ ನಾವು ಬದುಕ್ಬೇಕಂತ ಶಿಷ್ಯ ಕೇಳಿದಾಗ ಹೇಳ್ತಾನೆ, ಸೂರ್ಯನ ಜೊತೆಗೆ ಬದುಕಪ್ಪ, ಸೂರ್ಯನ ಬೆಳಕಿನಲ್ಲಿ ಬದುಕು. ಸೂರ್ಯ ಸಾಯಂಕಾಲ ಆದ್ರೆ ಮುಳುಗಿ ಬಿಡ್ತಾನೆ ಗುರುಗಳೇ, ನಾನೇ ಮತ್ತೆ ಹೆಂಗ್ ಬದುಕ್ಬೇಕು? ಮತ್ತೆ ಅವನು ಪರೇಶಾನ್ ಆಗ್ತಾನೆ ಶಿಷ್ಯ. ಸೂರ್ಯ ಸಾಯಂಕಾಲ ಆದ್ರೆ ಮುಳುಗಿದ್ರೆ ಅವಾಗ ಗುರುಗಳು ಹೇಳ್ತಾರೆ, ನಕ್ಷತ್ರ ಜೊತೆಗೆ ಬದುಕಪ್ಪ ಅಂತ ಹೇಳ್ತಾರೆ. ನಕ್ಷತ್ರ ಜೊತೆಗೆ ಬದುಕಂದ್ರೆ ಮೋಡ ಕವಿದಾಗ ನಕ್ಷತ್ರ ಕಾಣೋದಿಲ್ಲ ಗುರುಗಳೇ, ಯಾಕೆ ಬದುಕಬೇಕು ಅಂತ. ಅವಾಗ ಬುದ್ಧ ಹೇಳ್ತಾರೆ, ಯಾರು ಸಿಗದಿದ್ರೆ ನಿನ್ನ ಆತ್ಮದ ಜೊತೆಗೆ ನೀ ಬದುಕು ಅಂತ ಹೇಳ್ತಾರೆ.
ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಎಲ್ಲದಕ್ಕೂ ಮೀರಿದಂತ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಆತ್ಮದಲ್ಲಿ ಮತ್ತು ನಮ್ಮ ಆಲೋಚನೆಯಲ್ಲಿ. ಇವೆರಡೇ. ನೀವು ಎಂಥ ಪರಿಸ್ಥಿತಿಯಲ್ಲಿದ್ರು ನಿಮ್ಮ ಆಲೋಚನೆ ಮತ್ತು ನಿಮ್ಮ ಆತ್ಮಶಕ್ತಿ ಒಂದಿದ್ರೆ ಈ ಪ್ರಪಂಚದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಮತ್ತು ಸಮಾಜ ಸುಧಾರಣೆ ಮಾಡ್ತಕ್ಕಂಥ ರೀತಿಯಲ್ಲಿ ನೀವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ.